ಸೇವಿಂಗ್ಸ್ ಒಳಗೆ ನಂದು ಒಂದು ಆಗೈತಿ.
ಹಾಂ
ಇದ್ರೊಳಗೆ ದುಡಿದು ನಮ್ಮ ತಮ್ಮಗೆ ಒಂದು ಐಫೋನ್ ಕೊಡ್ತೀನಿ. ಕಾರ್ ಡ್ರೈವರ್ ಕೇಳ್ರಿ ನೀವು ಟಾಟಾ ಗಾಡಿ ಹೆಂಗಂತೇಳಿ.
ಹಾಂ
ಚೆನ್ನಾಗಿ ಅನ್ನೋಕ್ಕಿಂತ ಅಣ್ಣ, ನಾ ಅಹಮದಾಬಾದ್ ಸೈಡ್ ಹೋಗೋದ ರಿಪೋರ್ಟ್ ಮಾಡ್ಬೇಕಂತ. ನಾವು ಏನು ಮಾಡಿದ್ರು ನಮ್ದಲ್ಲ, ನಾವು ಬಂಗಾರ ಸ್ಟೇರಿಂಗ್ ಹಾಕಿವಿ ಅಂದ್ರು ನಮ್ದು.
ಹ್ಞೂ. ಅಂದರೆ ಇದಕ್ಕಿಂತ ಮೊದಲು ಬೇರೆಯವ್ರ ಹತ್ರ ಕೆಲಸ ಮಾಡಿಲ್ಲ?
ಯಾರ ಹತ್ರನೂ ಕೆಲಸ ಮಾಡಿಲ್ಲ.
ಟ್ರಕ್ ಎಲ್ಲಿ ಕಲ್ತ್ರಿ?
ಓನ್ ಟ್ರಾನ್ಸ್ಪೋರ್ಟ್ ಇತ್ತು ನಂದು.
ಒಂದು ಸ್ವಂತ ಗಾಡಿ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡಿದ್ರು.
ಬೈ ಇದು ಟಾಟಾ 1212. ಇದಕ್ಕೆ 250 litre capacity diesel tank plus 18 litre capacity DEF tank ಇದೆ. ಹಾಗೆ ಇಂಜಿನ್ ಸ್ಪೆಸಿಫಿಕೇಶನ್ ಬಂದು 2956 cc 4 cylinder engine, 92 HP power, 350 Nm torque ಇದೆ. ಇದರ GVW ಬಂದು, ಅಂದ್ರೆ ಗ್ರಾಸ್ ವೆಹಿಕಲ್ ವೇಟ್ ಬಂದು 11,990 kg ಇದೆ. ಅಂದ್ರೆ ಇದು LCV segment ಬರುತ್ತೆ, ಲೈಟ್ ಕಮರ್ಷಿಯಲ್ ವೆಹಿಕಲ್. ಈ ಲಾರಿಯ ಓನರ್ ಸಹ ನಮ್ ಜೊತೆ ಇದ್ದಾರೆ, ಬನ್ನಿ ಕೇಳುವ.
ಸರಿ, ಪರಶುರಾಮ್ ಬೈ ಅವರು, welcome by.
ನಮಸ್ತೆ ಭಯ, ಚೆನ್ನಾಗಿದ್ದೀರಿ?
ಬೈ, ಇದು ಈ ಗಾಡಿ ACನೂ ಇದೆಯಾ?
ಇಲ್ಲ ಅಣ್ಣ, ಏರ್.
ಹ್ಞೂ, ಅಂದರೆ ಗ್ಲೋಯರ್.
ಹಾಂ, ಗ್ಲೋ ಏರ್ ಬರ್ತದೆ ಹೊರಗಡೆ.
ಹಾಂ
ದುಡಿಬೇಕಂತ ತೊಗೊಂಬಂದವ, ಅವಕ್ಕನ್ನೆಲ್ಲ ಲೆಕ್ಕ ಹಾಕೊಂಡ್ ಕುಂತ್ರ ನಡೆಯಂಗಿಲ್ಲ ಗಾಡಿ.
ಹಾಂ ಹಾಂ. ಶೋಕಿಂಗ್ ಅಂತ ತಂದಿದ್ರೆ ಮಾತ್ರ ನಾವು.
ಹಾಂ, ಅದು ಬೇರೆ, ಅಂದ ಚಂದ ಮಾಡಕ್ಕೆ ಬರ್ತಿತ್ತು.
ಹಾಂ
ನಾ ಇವಾಗ ನೀವು ಎಷ್ಟೋ ಗಾಡಿ ನೋಡಿರಿ, ಎಷ್ಟೆಲ್ಲ ಅಂದ ಚಂದ ಮಾಡಿರ್ತಾರೆ.
ಹಾಂ
ನನಗೆ ಅದು ಇಷ್ಟ ಇಲ್ಲ. ನಾನು ದುಡ್ಯಾಕತ್ತೇನಿ, ದುಡಿತೇನೆ, ನನ್ನ ಗಾಡಿ ಸ್ವಂತ ಆಗ್ಬೇಕು, ನಂತರ ಅಂದ ಚಂದ ಮಾಡ್ಬೋದು.
ಹಾಂ. ಫ್ರೀ ಆಗಬೇಕು, ಫ್ರೀ ಆಗಬೇಕು, ಬ್ಯಾಂಕ್ ಲೋನ್ ತಪ್ಪಿ. ಹಾಂ.
ಹಾಂ, ಎಲ್ಲ ಕುಲ್ಲ ಆದ್ಮೇಲೆ ನಾವು ಏನು ಮಾಡಿದ್ರು ನಮ್ದಲ್ಲ.
ಹ್ಞೂ
ನಾವು ಬಂಗಾರ ಸ್ಟೇರಿಂಗ್ ಹಾಕಿವಿ ಅಂದ್ರು ನಮ್ದು. ಮತ್ತು ನಮ್ಮ ಗಾಡಿ ಸ್ವಂತದ ಆಗ್ಬೇಕಷ್ಟೇ. ಅಲ್ಲಿ ತನಕ ಏನು ಮಾಡಿಸೋ ಇಂಟೆನ್ಷನ್ ಇಲ್ಲ.
ಹ್ಞೂ.
ಹಾಗಾಗಿ ಸುಮ್ಮನೆ ದುಡಿಯೋದೆ.
ಇದಕ್ಕಿಂತ ಮೊದಲು ಏನು ಮಾಡ್ತಾಯಿದ್ರಿ?
ಬೇಜಾನ್ ಕೆಲಸ ಮಾಡಿದ್ದೀನಿ, ಮೆಡಿಕಲ್ ಶಾಪ್ ವರ್ಕ್ ಮಾಡಿದ್ದೀನಿ ಒಂದು ವರ್ಷ.
ಹಾಂ ಹಾಂ
ನಂತರ ಗಾರೆ ಕೆಲಸ ಮಾಡಿದ್ದೀನಿ.
ಹಾಂ.
ಆಮೇಲೆ ಸಣ್ಣ ಪುಟ್ಟ ಎಲೆಕ್ಟ್ರಿಷಿಯನು ಅಂತಿಂಥದ್ದೆಲ್ಲ ವರ್ಕ್ ಮಾಡಿ ಮಾಡಿ ಸ್ವಂತ ಗಾಡಿ ಮಾಡ್ಬೇಕಂತ ಹೇಳಿ ಬಂದಿದ್ದೀನಿ.
ಎಲ್ಲ ವರ್ಕ್ ಮಾಡಿದ್ದೀರಾ? ಹಾಂ
ಏನೋ ಚೆನ್ನಾಗಿ ನಡೆದಿದೆ.
ಹಾಂ
EMIಗೆ, ಮನೆ ಖರ್ಚಿಗೆ ಎಲ್ಲ ಕರೆಕ್ಟಾಗಿ ಹೊಂಟೈತಿ, ಸಾಕು.
ಹಾಂ. ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
2018ರಾಗ ಬಂದಿದ್ದೆ. ಬಟ್ ಹಾಂ, ಟ್ರಕ್ ಫೀಲ್ಡಲ್ಲ, ಕಾರ್ ಫೀಲ್ಡ್ ಒಳಗಿದ್ದೆ.
ಇದಕ್ಕೆ ಟ್ರಕ್ ಫೀಲ್ಡಿಗೆ? ಹಾಂ
ಇದಕ್ಕೆ ಬಂದುಬಿಟ್ಟು 2021ರಾಗ ಓನ್ ಮಾಲಕ ಆದೆ.
ಹಾಂ ಹಾಂ ಹಾಂ.
ನಮ್ಗೆ ಯಾವುದೇ ಥರ ಅನುಭವ ಇಲ್ಲ,
ಅಂದರೆ ಇದಕ್ಕಿಂತ ಮೊದಲು ಬೇರೆಯವ್ರ ಹತ್ರ ಕೆಲಸ ಮಾಡಿಲ್ಲ?
ಯಾರ ಹತ್ರನೂ ಕೆಲಸ ಮಾಡಿಲ್ಲ, ಕಲ್ತಿಲ್ಲ.
ಟ್ರಕ್ ಎಲ್ಲಿ ಕಲ್ತ್ರಿ ಓಡಿಸೋದು? ಹಾಂ ಹಾಂ
ಕಾರ್ ಕಲ್ತಿದ್ನಲ್ಲ, ಅದರಲ್ಲೇ ಎಲ್ಲ ಮಾಡಿರೋದಷ್ಟೇ.
ಹಾಂ. ಹೊಸದಾಗಿ ಗಾಡಿ ತಗೊಂಡು ಟ್ರಕ್ ಕಲ್ತಿದ್ದು.
ಹಾಂ, ಯಾರ ಹತ್ರನೂ ಕ್ಲೀನರ್ ಕೆಲಸ ಮಾಡಿಲ್ಲ, ಯಾರ ಹತ್ರ ಡ್ರೈವರ್ ಕೆಲಸ ಮಾಡಿಲ್ಲ.
ಹಾಂ. ಹ್ಞೂ.
ಸ್ವಂತ ಕಾರ್ ಓಡಿಸ್ತೀನಲ್ಲ, ಅದೇ ಒಂದು ಧೈರ್ಯ ಅಷ್ಟೇ.
ಹಾಂ ಹಾಂ ಹಾಂ.
ಅದ್ರ ಮೇಲೆ ಗಾಡಿ ಮಾಡಿರೋದು.
ಕಾರು ಸ್ವಂತದಾಗಿತ್ತಾ?
ಇಲ್ಲ, ಇನ್ನೊಬ್ರದ್ದು ಸಾವ್ಕಾರ ನಿಮ್ಮ ಥರ ಇರ್ತಾರಲ್ಲ, ಆ ಸಾವ್ಕಾರ ಗಾಡಿ ಓಡಿಸಿ ಓಡಿಸಿ ತಲೆಯಲ್ಲೇನೋ ಬಂತು, ಕಾರಲ್ಲೇನೋ ದುಡಿಮೆ ಇಲ್ಲ, ಸ್ವಂತ ಏನಾದರೂ ಮಾಡಿದ್ರೆ ಆಗುತ್ತೆ ಅಂತೇಳಿ.
ಹಾಂ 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 ಹಾಂ. ಆದರೆ ಯಾವ ಕಾರ್ ಓಡಿಸ್ತಾ ಇದ್ದೀರಿ?
ಎಲ್ಲ ಥರ.
ಹಾಂ
ಇವಾಗ ಒನ್ ಡೇ ನಿಮ್ಮ ಪೇಮೆಂಟ್ ಬಂದುಬಿಟ್ಟು 700-800 ರೂಪಾಯಿ ಐತೆ.
ಹಾಂ.
ನೀವು ಕೊಡ್ತೀರಂದ್ರೆ ನಿಮ್ಮ ಕಾರ್, ಇನ್ನೊಬ್ರು ಕೊಡ್ತಾರಂದ್ರೆ ಇನ್ನೊಬ್ರ ಕಾರ್.
ಆ ಥರ ಫಿಕ್ಸ್ ಒಂದೇ ಕಾರಲ್ಲ?
ಇಲ್ಲ ಇಲ್ಲ, ಆ ಥರ ದುಡಿತಿದ್ವಿ
ಹಾಂ ಹಾಂ. ಎಲ್ಲ ಕಾರು ಓಡಿಸ್ಲಿಕ್ಕೆ ಬರುತ್ತೆ?
ಎಲ್ಲ ಸರ್.
ಹಾಂ ಹಾಂ ಹಾಂ.
ಟ್ರಕ್ಕೇ ಓಡಿಸ್ತೀವಿ ಅಂತೀನಿ, ಕಾರ್ ಓಡಿಸೋದು ಯಾವ ಲೆಕ್ಕ.
ಅಲ್ಲ, ಅವತ್ತು.
ಆವಾಗಲೇನು ಅವಾಗ ಟ್ರಕ್ ಬರ್ತಿರ್ಲಿಲ್ಲ, ಕಾರ್ ಬರ್ತಿತ್ತು.
ಹಾಂ ಹಾಂ
ಇವಾಗಂತೂ ಟ್ರಕ್ ಓಡಿಸ್ತಾ ಇದ್ದೀನಿ, ಎಲ್ಲ ಬರ್ತದೆ.
ಹಾಂ. ಈ ಗಾಡಿ ಅಷ್ಟೇ ಓಡಿಸ್ತೀರಾ ಏನು ಬೇರೆ ಗಾಡಿನ ಓಡಿಸ್ತೀರಾ? ಅಂದರೆ ದೊಡ್ಡದು 14 ವೀಲು 16.
ಹಾಂ, 14 16 ವೀಲ್ ಮಟನೂ ಓಡಿಸ್ತೀನಿ. ಬಟ್ ಇವತ್ತಿಗೂ ಟ್ಯಾಕ್ಟ್ರ್ ಓಡ್ಸೋಕೆ ಬರಲ್ಲ.
ಹಾಂ
ಹಾಂ, ಟ್ಯಾಕ್ಟ್ರ್ ಕೊಟ್ಟರೆ ಟ್ಯಾಕ್ಟ್ರ್ ಒಟ್ಟೆ ಬರಲ್ಲ. ಇವು ಮಾತ್ರ ಓಡಿಸ್.
ಹಾಂ, ಅದಕ್ಕೆ ಏನಕ್ಕೆ ಟ್ರ್ಯಾಕ್ಟ್ರ್ ಬರಲ್ಲ?
ನಂಗೆ ಟ್ಯಾಕ್ಟ್ರ್ ಕಲ್ತೇ ಇಲ್ಲ ನಾನು ಒಟ್ಟೆ. ಟ್ಯಾಕ್ಟ್ರ್ ಓಡ್ಸೋಕೆ ಬರಲ್ಲ.
ಹಾಂ, ಅದು ಸ್ವಲ್ಪ ಕಷ್ಟನಾ?
ಕಷ್ಟ ಅಂತಲ್ಲ, ನಂಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ.
ಫ್ರೆಂಡ್ ಸರ್ಕಲಲ್ಲಿದೆ.
ಇಲ್ಲ ಇಲ್ಲ, ಎಲ್ಲ ಗಾಡಿ ಇದೆ.
ಹಾಂ.
16 ವೀಲ್ ಇದೆ, 14 ವೀಲ್ ಇದೆ.
ಹ್ಞೂ ಹ್ಞೂ
ನಮ್ಮದೇ ಇನ್ನೊಂದು ಸ್ವಂತ 12 ವೀಲ್ ಇತ್ತು, ಸೇಲ್ ಮಾಡಿದ್ವಿ.
ಹಾಂ, ನಿಮ್ಮ ಮನೆಯದೇ?
ನಮ್ಮ ಬ್ರದರ್ದಿತ್ತು, ಬೇಡ ಅಂತ ಹೇಳಿ ಬಿಟ್ಟೇವಿ ಈಗ.
ಹಾಂ ಹಾಂ
ನಾನು ಇದನ್ನು ಮಾಡಿ ನಂತರ ಇದ್ರೊಳಗೆ ಒಂದು ಟ್ರಾನ್ಸ್ಪೋರ್ಟ್ office ಮಾಲಕಾಗಿದ್ದೆ.
ಹಾಂ.
ಓನ್ ಟ್ರಾನ್ಸ್ಪೋರ್ಟ್ ಇತ್ತು ನಂದು.
ನಿಮ್ಮದು ಒಂದು ಸ್ವಂತ ಗಾಡಿ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡಿದ್ರಾ?
ಹ್ಞೂ.
ಏನಕ್ಕೆ ಅದು ಬಿಟ್ರಾ?
ಅದು ಸ್ವಲ್ಪ ಈ ಗಾಡಿಗೆ ಯಾರೂ ಇಲ್ದಂಗೆ ಆತ್ಲ, ಅಲ್ಲಿ ನಡ್ಸೋಕೆ ಯಾರೂ ಆಗಲಿಲ್ಲ.
ಹಾಂ ಹಾಂ
ಈ ಗಾಡಿ ನಡೆಸಿದ್ರೆ ನಾನು ಟ್ರಾನ್ಸ್ಪೋರ್ಟ್ ನಡೆಸ್ತಿದ್ದೆ.
ಹಾಂ.
ಒಂದೆರಡು ವರ್ಷ ನಮ್ಮ ತಮ್ಮ ನಡೆಸಿದ, ಅವಾಗ ನಂತರ ನಾನು ಟ್ರಾನ್ಸ್ಪೋರ್ಟ್ ನಡೆಸಿದೆ. ಇವಾಗೆಲ್ಲ ಬಂದ್ ಮಾಡಿಬಿಟ್ಟು ಇದನ್ನೇ ನಾನು ಓಡಿಸ್ತಾ ಇರೋದು.
ಇದು ಹೊಸದಾಗಿ ತಗೊಂಡಿದ್ದ ಗಾಡಿ ಅಂದರೆ ಶೋರೂಮ್ ಗಾಡಿ?
ಹ್ಞೂ, ಶೋರೂಮ್ ಡೆಲಿವರಿನೇ.
ಹಾಂ.
ಶೋರೂಮ್ ಡೆಲಿವರಿ ನಾನೇ ಓನರ್, ಫಸ್ಟ್ ಓನರ್.
ಹ್ಞೂ
ತೊಗೊಂಡು ಇದ್ರೊಳಗನೆ ದುಡಿಮೆ ಎಲ್ಲ ಕಲ್ತಿರೋದು.
ಹ್ಞೂ. ಅಂದರೆ ಒಬ್ಬರೇ ಓಡಿಸ್ತೀರಾ ನೀವು? ಅಂದರೆ ಡ್ರೈವರ್ ಇಡಲ್ಲ?
ಹಾಂ, ಡ್ರೈವರ್ ಇಲ್ಲ, ಸಿಂಗಲ್ ಡ್ರೈವರ್.
ಹಾಂ.
ಒಂದು ಸರಿ ಕುಂತೆ ಅಂದ್ರೆ ಒಂದು ಮಿನಿಮಮ್ 400 ಕಿಲೋಮೀಟ್ರ್, 500 ಕಿಲೋಮೀಟ್ರ್ ಗಾಡಿ ಓಡಿಸ್ತೇನೆ.
ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗ್ತೀರಾ?
ಒಂದು ಸಾರಿ ದಿಲ್ಲಿ ಹೋಗಿರೋ ನೆನಪು. ಅದನ್ನು ಬಿಟ್ಟರೆ ಗುಜರಾತ್, ಅಹಮದಾಬಾದ್.
ಹಾಂ, ಅಂದರೆ ರೇರ್ ಲಾಂಗ್ ಹೋಗೋದು.
ಇಲ್ಲ, ಇವಾಗ ಕಂಟಿನ್ಯೂ ಹೊಡಿತಾ ಇದೀನಲ್ಲ, ಇದು ಗುಜರಾತ್, ಅಹಮದಾಬಾದಿಂದ ಈ ಕಡೆ ಸೌತ್ ಸೈಡ್ ಪೂರ.
ಯಾವ್ದು ಇದರಲ್ಲಿ?
ಹ್ಞೂ, ಇದರಲ್ಲೇ.
ಹಾಂ.
ಇವಾಗ ಬರ್ತಾ ಅಹಮದಾಬಾದಿಂದನೇ ಬಂದಿರೋದು ನಾನು.
ಎಲ್ಲಿಗೆ?
ಚೆನ್ನೈ ಬಂದಿದ್ದೆ. 5 ಡೆಲಿವರಿ ಮಾಲ್, 1,10,000 ರಿಪೋರ್ಟ್.
ಚ ಹಾಂ. ಹ್ಞೂ, ಬಾಡಿಗೆ.
ಬಾಡಿಗೆ 1,10,000.
ಹಾಂ, ಅಂದರೆ ಯಾವ ಥರ ಐಟಮ್?
ಎಲ್ಲ ಥರ.
ಎಲ್ಲ ಮಿಕ್ಸು.
ಹ್ಞೂ, ಎಲ್ಲ ಥರ.
ಅಂದರೆ ಮಷ್ನರಿನಾ?
ಹಾಂ, ಮಷಿನರಿ ಐಟಮ್, ಬಾಕ್ಸ್.
ಹಾಂ
ಚೆನ್ನಾಗಿ ಅನ್ನೋಕ್ಕಿಂತ ಅಣ್ಣ, ನಾ ಅಹಮದಾಬಾದ್ ಸೈಡ್ ಹೋಗೋದು ರಿಪೋರ್ಟ್ ಮಾಡ್ಬೇಕಂತೇಳಿ.
ಹಾಂ
ರಿಪೋರ್ಟ್ ಆಗುತ್ತೆ ಗಾಡಿ. ಈ ಕಡೆ ಎಲ್ಲ ಲೋಕಲ್ ಒಂದು ಸಿಂಗಲ್ ಬಾಡಿಗೆ ಆಗುತ್ತೆ. ಆ ಕಡೆಯಿಂದ ಒಂದು ನಾಲ್ಕೈದು ಬಾಡಿಗೆ ಹಾಕೊಂಬಂದು ಈಗ 1,10,000 ರಿಪೋರ್ಟ್, ಅದರೊಳಗೆಲ್ಲ ಖರ್ಚು ತೆಗಿಬೇಕಲ್ಲ.
ಹಾಂ ಹಾಂ. ಇವಾಗ ಜಾಸ್ತಿ ಅಂದರೆ ಯಾವ ಥರ ಲೈನಲ್ಲಿ ಅಡ್ಡಾಡ್ತಿದ್ದೀರಾ ನೀವು?
ಇದೆ ಅಹಮದಾಬಾದಿಂದ ಸೌತ್ ಸೈಡ್.
ಹಾಂ, ಎಲ್ಲಿಂದ?
ಈ ಧಾರವಾಡದಿಂದ ಅಹಮದಾಬಾದ್ ಹೋಗೋದು.
ಹಾಂ, ಯಾವ ಥರ ಐಟಮ್ ತುಂಬೋದು?
ಎಲ್ಲ ಥರ, ಇದು ಅದ ಅಂತೇನಿಲ್ಲ, ಎಲ್ಲ ಥರ.
ಏನು ಸಿಗತ್ತೆ ಅದು? ಹಾಂ, ಅಂದರೆ ಈ ಕೇರಳ, ಮಂಗಳೂರೆಲ್ಲ ಬರ್ತೀರಾ?
ಹ್ಞೂ ಹ್ಞೂ, ಕೇರಳ, ಮಂಗಳೂರು, ಈ ಕಡೆ ತಮಿಳ್ನಾಡು ಸೈಡ್ ಪೂರ.
ಹಾಂ, ಸೌತ್ ಇಂಡಿಯಾ.
ಸೌತ್ ಆಂಧ್ರ ಒಂದು ಹೋಗಲ್ಲ.
ಹಾಂ ಹಾಂ.
ಈ ಕಡೆ ತಮಿಳ್ನಾಡು, ಕೇರಳ ಫಿಕ್ಸ್, ಗೋವಾ ಇಲ್ಲ.
ಹ್ಞೂ, ರೆಗ್ಯುಲರ್.
ಹಾಂ, ರೆಗ್ಯುಲರ್ ಹೋಗೋದು.
ಹಾಂ, ಅಂದರೆ ಮಂತ್ಲಿ ಎಷ್ಟು ಟ್ರಿಪ್ ಮಾಡ್ತೀರಾ?
ಇವಾಗೆಲ್ಲ ಒಂದು ಕುಂದ್ರಾತೈತಿ. ಮೊದಲು ಸಿಂಗಲ್ ಡ್ರೈವರ್ ಅಲ್ಲ, ಕಷ್ಟ ಆಗ್ತದೆ ಸ್ವಲ್ಪ.
ಹಾಂ, ಮಂತ್ಲಿ ಒಂದೇ? ಹಾಂ, ಎಷ್ಟು?
ಒಂದು ನಂಗೆ ಗಾಡಿ ಕಂತ ಹೋದ್ರೆ ಸಾಕು.
ಹಾಂ
ಇವಾಗ ಸೇವಿಂಗ್ಸ್ ಮಾಡ್ತೀನಿ ಅಂತಂದ್ರೆ ಆಗಲ್ಲ. ಈಗ ಸೇವಿಂಗ್ಸ್ ಒಳಗೆ ನಂದು ಒಂದು ಆಗೈತಿ.
ಹಾಂ
ಇದ್ರೊಳಗೆ ದುಡಿದು ನಮ್ಮ ತಮ್ಮಗೆ ಒಂದು ಐಫೋನ್ ಕೊಡಿಸಿದೆ.
ಹಾಂ
ನಂತರ ಮತ್ತೆ ಇದು ಮನೆ ಒಂದು ಕಟ್ಸಿದೆ ಸ್ವಂತ ದುಡ್ದು ಕಾಸು.
ಹಾಂ
ಸ್ವಲ್ಪ ಸಾಲಾಗ ಭಾಳ ಅದಾವ, ಸಾಲನ ಹರಿಯತ್ತೀನಿ ಅಷ್ಟು.
ಹಾಂ. ಯಾವ್ದು 16 ಕೊಡಿಸಿದ್ರಾ?
ಇಲ್ಲ, 14 ತೊಗೊಂಡಿವಿ.
ಹಾಂ.
ಫಸ್ಟ್ ಅವಾಗ ಬಿಟ್ಟಿದ್ರಲ್ಲ, ಅವಾಗೇ ತೊಗೊಂಡಿರೋದು.
ಹಾಂ
ಅದಕ್ಕೆ ಅವಾಗ 60,000 ಇತ್ತಲ್ಲ, ಅವಾಗ ತೊಗೊಂಡಿರೋದು.
ಹಾಂ. ನಾರ್ಮಲ್ ಐಫೋನ್ ಪ್ರೋ ಮ್ಯಾಕ್ಸ್ ಅಲ್ಲ?
ಹಾಂ, ಅಲ್ಲ ಅಲ್ಲ, 14 ಅಷ್ಟೇ.
ಹಾಂ ಹಾಂ.
ಕೊಡಿಸಿ ಅವ್ರಿಗೊಂದು ಆಯ್ತು. ಆಮೇಲೆ ನಮ್ಮ ಮನೆಯವ್ರಿಗೊಂದು ಕೊಡಿಸಿದ್ದೆ 40,000.
ಹಾಂ, ಸ್ಯಾಮ್ಸಂಗ್.
ಸ್ಯಾಮ್ಸಂಗ್ A73 ಅದನ್ನು ಕೊಡಿಸಿದೆ.
ಹಾಂ. ಹ್ಞೂ.
ಅವ್ರ ಕಡೆನೂ ಒಂದು ಮೊಬೈಲ್ ಎಲ್ಲ ಸಾಲ ಇದ್ವು, ಸಾಲ ಹರ್ಕೊತ ಬಂದೇನಿ.
ಹಾಂ ಹಾಂ.
ಇನ್ನೊಂದು ಸ್ವಲ್ಪ ಇದೊಂದು ಗಾಡಿ.
ಎಲ್ಲ ಭಾರ ಕಡಿಮೆ ಮಾಡ್ಕೊಳ್ತಿದ್ದೀರಾ?
ಹ್ಞೂ ಅಣ್ಣ, ಗಾಡಿ ಒಂದು ಸ್ವಲ್ಪ ಫ್ರೀ ಆಗ್ಬೇಕಲ್ಲ.
ಹಾಂ
ಇವಾಗ ಇದ್ರದ್ದೇ 40,000 EMI ಐತಿ.
ಹಾಂ. ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀರಾ?
40 ಇದನ್ನು ತೊಗೊಂಡಿರೋದು ಬಡ್ಡಿ ಸಮೇತ ಅಂದ್ರೆ ಒಂದು 23 ಲಕ್ಷ.
ಚಾರ್ಜ್ ರೇಟ್ ಎಷ್ಟಿದೆ?
17 ಲಕ್ಷ ಬಿದ್ದಿತ್ತು ನಾ ತೊಗೊಂಡಾಗ.
ಇವಾಗ ಎಷ್ಟಿದೆ ಇದಕ್ಕೆ?
ಇವಾಗ 18, 18.5 ಲಕ್ಷ.
ಟನ್ನೇಜ್ ಕೆಪಾಸಿಟಿ ಎಷ್ಟಿದೆ ಇದಕ್ಕೆ?
7 ಟನ್ ಗಾಡಿ.
7 ಟನ್ ಕೆಪಾಸಿಟಿ.
ದೊಡ್ಡ ದೊಡ್ಡದು ಇದು 18 19.
ಹಾಂ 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 ಹಾಂ.
ಹಾಂ, ಅದು ಚೆನ್ನಾಗೈತೆ ಗಾಡಿ.
ಅದಕ್ಕೆ ಇದಕ್ಕೆ ಸೇಮ್ ಟೋಲ್ ಕಟ್ ಆಗುತ್ತೆ, ಈ ಗಾಡಿ ಲಾಸ್ ಆಗುತ್ತೆ ಅಂತ.
ಇಲ್ಲ ಇಲ್ಲ ಇಲ್ಲ, ಇದ್ರದ್ದೇ 4 5 ನಂಬರ್ ಫಾಸ್ಟ್ಯಾಗ.
ಹ್ಞೂ.
5 ನಂಬರ್ ಫಾಸ್ಟ್ಯಾಗ ಅಂತಂದ್ರೆ ಕಾರ್ ಸೆಗ್ಮೆಂಟ್ ದಾಟಿದ ನಂತರ ಬರೋದು ಇದ್ರದ್ದೆ.
ಹಾಂ.
ಇವಾಗ ಕಾರಿಂದ 85 ಇತ್ತಂದ್ರೆ ಇದ್ರದ್ದು 110 ಇರ್ತದೆ. 7 ನಂಬರ್ ಫಾಸ್ಟ್ಯಾಗ ನೀವು 12.5 ಟನ್ ಪಾಸಿಂಗ್ ಹೇಳ್ತಿರಲ್ಲ, ಅದ್ರದ್ದು ನಮ್ದು ಇದ್ರದ್ದು 110 ಇತ್ತಂದ್ರೆ ಅದ್ರ 220 ಇರ್ತೈತಿ, 215 ಇರ್ತೈತಿ.
ಹ್ಞೂ. ಹಾಂ ಹಾಂ ಹಾಂ. ಎವ್ರೇಜು ವೇರಿಯೇಷನ್ ಆಗುತ್ತೆ.
ಹಾಂ, ಅದು ಇದಕ್ಕೆ ಅದಕ್ಕೆ 1 ಕಿಲೋಮೀಟರ್ ಫರ್ಕ್ ಆಗ್ತದೆ.
ಹ್ಞೂ.
ಈ BS6 ಎಲ್ಲ ಅಷ್ಟೇ, ಮತ್ತೇನು ಇದು ಇಲ್ಲ.
1 ಪಾಯಿಂಟ್ ವೇರಿಯೇಷನ್ ಆಗುತ್ತೆ. ಹಾಂ.
ಫಸ್ಟ್ ಮಾಡಲ್ BS6.
ಅಂದರೆ ಬಂದಾಗ ಲಾಂಚ್ ಆದಾಗೆ ತಗೊಂಡಿದ್ದು.
2021 ಲಾಂಚ್ ಆಗಿತ್ತಲ್ಲ BS6, ಅವಾಗ ಖರೀದಿ ಮಾಡಿದ್ದೆ ಫಸ್ಟ್.
ಹಾಂ ಹಾಂ ಹಾಂ
ಯಾವುದೋ ಗಾಡಿ ತೊಗೊಂಡ್ರು ನಾವು 3 ವರ್ಷ ಅಂತೂ ಯಾವುದೂ ಕಿರಿಕಿರಿ ಇರಲ್ಲ.
ಹಾಂ.
3 ವರ್ಷದ ನಂತರ ಬರುವುದನ್ನ ಆಮೇಲೆ ಸ್ವಲ್ಪ ಬ್ಯಾಕಪ್ ಇತ್ತು ಚಲೋ.
ಹ್ಞೂ.
ಒಮ್ಮೆ ಮೇಂಟೆನೆನ್ಸ್ ಬಂತಂದ್ರೆ ಯಾವ ಮನುಷ್ಯಾಗೂ ಆಗಲ್ಲ. ಟೈರ್ದಾತ, ಇನ್ಶೂರೆನ್ಸ್ದಾತ ಬಂತಂದ್ರೆ ಮನುಷ್ಯ ದುಡ್ಡು ಕಿತ್ತಾಡೋಕ್ಕಾಗಲ್ಲ.
ಹಾಂ
ಸೊ ಅವಾಗ ಒಂದು ಸ್ವಲ್ಪ ಏನೋ ಬ್ಯಾಕಪ್ ಇಟ್ಕೋಬೇಕು.
ಹಾಂ. ಇದು LCV ಥರನಾ?
LCVನೇ ಥರ ಅಲ್ಲ, LCVನೇ.
LCVನೇ. LCVನೇ ಅಂದರೆ ಐಷರಲ್ಲಿ 2110 ಬರುತ್ತಲ್ಲ ಆ ಥರ.
ಹಾಂ ಅಣ್ಣ, ನಮ್ಗೆ ಐಷರ್ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಟಾಟಾ ಅಷ್ಟೇ ಓಡಿಸಿದ್ದ?
ಟಾಟಾ ಅಷ್ಟೇ ಓಡಿಸಿದ್ದು. ಆಮೇಲೆ ನಂಗೆ ಫೇವ್ರೇಟ್ ಬ್ರ್ಯಾಂಡ್ ಅಂತಂದ್ರೆ ಟಾಟಾ ಒಳಗೆ.
ಹಾಂ. ನೀವು ಅಂದರೆ ಇದು ಕಾಂಪಿಟೇಷನ್ ಆಗಿ ಲೈಲ್ಯಾಂಡ್ ಇತ್ತು, ಐಷರ್ ಇತ್ತು, ಟಾಟಾನೇ ಏನಕ್ಕೆ ಮಾಡಿದ್ದು?
ಅಣ್ಣ, ಟಾಟಾ ಏನಕ್ಕಂತಂದ್ರೆ ಜಗದ ಮೇಲೆ ಗಾಡಿ ಕ್ರೇಜ್ ಇದೆ.
ಫೇವ್ರೇಟ್ ಅಂತ. ಹಾಂ, ಪಿಕಪ್ ಜಾಸ್ತಿ.
ಹಾಂ, ಬೇಕಾದ ಡ್ರೈವರ್ ಕೇಳ್ರಿ ನೀವು ಟಾಟಾ ಗಾಡಿ ಹೆಂಗೆ ಅಂತೇಳಿ, ನಿಮಗೆ ಗುಡ್ ಒಪಿನಿಯನ್ ಕೊಡ್ತಾರೆ, ಯಾರು ಬ್ಯಾಡ್ ಒಪಿನಿಯನ್ ಕೊಡಲ್ಲ.
ಹಾಂ ಹಾಂ. ಟಾಟಾ ಬಗ್ಗೆ.
ಓವರ್ಲೋಡ್ ಹೊಡಿಬೇಕಂತಂದ್ರೆ ಯಾವ ಗಾಡಿ ಅಂತ ಕೇಳ್ರಿ, ಟಾಟಾ ಗಾಡಿ ಅಂತ ಹೇಳ್ತಾರೆ.
ಹಾಂ, ಇದ್ರಲ್ಲಿ ಎಷ್ಟು ಟನ್ ಓವರ್ಲೋಡ್ ಹೊಡೆದಿದ್ದೀರಾ ಹೈಯೆಸ್ಟ್ ಅಂದರೆ?
ನಿಜ ಹೇಳ್ಬೇಕಂತ ಸುಳ್ಳು ಹೇಳ್ಬೇಕು, 17 ಟನ್ ಹಾಕಿ ನಾನು.
ಹಾಂ, ಅಂದರೆ ಮೊದಲು.
17 ಟನ್.
ಹಾಂ ಹಾಂ.
ನಮ್ಮ ತಮ್ಮ ಹಾಕಿರೋದು. ಹೊಡಿತಾರೆ ಇವಾಗಲೂ 20 ಟನ್ ಹಾಕಿ ಹೊಡಿತಾರೆ ಇದಕ್ಕೆ, ಇದೇ ಗಾಡಿಗೆ.
ಇದಕ್ಕೆ LCVಗೆ.
ಹಾಂ, LCVಗೆ ಪಾಟ ಏರಿಸ್ತಾರೆ, ಪಾಟ ಏರಿಸಿ 20 ಟನ್ ಹಾಕಿ ಹೊಡಿತಾರೆ.
ಹಾಂ ಹಾಂ ಹಾಂ. ಅಂದರೆ ಯಾವ ಥರ ಲೋಡು?
ಯಾವ ಥರ ಟನ್ನೇಜ್ ಬಾಡಿಗೆನೇ
ಹಾಗಲ್ಲ, ಅಂದರೆ ಕಚ್ಚಾ ಮಾಲು ಸುಕ್ಕ ಮಾಲು?
ಸುಕ್ಕಾನೆ, ಕಚ್ಚಾ ಮಾಲ್ಕಿನ್ನ ಕಡಿಮೆ. ಕಚ್ಚಾ ಮಾಲ್ ಹೊಡೆಯೋದು ಅಂದ್ರೆ ಟೈಮಿಂಗ್ ಕೊಡೋಕ್ಕಾಗಲ್ಲ, ಹಂಗಾಗಿ ಸುಕ್ಕ ಮಾಲ್ ಹೊಡಿತಾರೆ.
ಹಾಂ. ನೀವು ಯಾವ ಥರ ಲೋಡಿಗೆ ಹೋಗ್ತೀರಾ, ಕಚ್ಚಾ ಮಾಲು ಸುಕ್ಕ ಮಾಲು?
ನಾವು ಸುಕ್ಕ ಮಾಲ್ ಅಣ್ಣ, ನಾ ಕಚ್ಚಾ ಮಾಲೆಲ್ಲ ಹೊಡೆಯಲ್ಲ, ನಮಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ.
ಹಾಂ ಹಾಂ
ಸುಮ್ಮನೆ ಜೀವ ಜೊತೆ ಆಟ ಆಡೋಕೆ ಇಷ್ಟನೂ ಇಲ್ಲ ನಮಗೆ.
ಹಾಂ. ಸ್ವಲ್ಪ ಬಾಡಿಗೆ ಜಾಸ್ತಿ ಇರುತ್ತಲ್ಲ ಆದರೆ.
ಬಾಡಿಗೆ ನೋಡೋಕೆ ಹೋದ್ರೆ ಲೈಫ್ ಯಾರು ಕೊಡ್ತಾರಣ್ಣ?
ಹಾಂ ಹಾಂ.
ನೀವೇನಾದ್ರು ಕೊಡ್ತೀರಾ? ಕೊಡೋಕ್ಕಾಗ್ತದ?
ಎಲ್ಲ.
ಹಾಂ, ಮತ್ತಣ್ಣ ಹೋಗಿ ಹೋಗ್ತೆ.
ಹಾಂ.
ಇವಾಗ ನೋಡು, ನಿಮ್ಗೆ ಅರ್ಜೆಂಟ್ ಇರ್ತೈತೆ ಡೆಲಿವರಿ, ತಂದು ಜಲ್ದಿ ಮುಟ್ಟಿಸ್ ಮುಟ್ಟಿಸ್ ಅಂತ ಇನ್ನೂ ಗಾಡಿ ಲೋಡ್ ಆಗಿರೋದಿಲ್ಲ, ಆಗ ಫೋನ್ ಮಾಡ್ತಿರ್ತಿ ಎಲ್ಲದಿ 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 ಅಂತ ಹೇಳಿ ಕಾಸ.
ಹ್ಞೂ.
ಆ ಇದ್ರೊಳಗೆ ನಾವು ಜಲ್ದಿ ಬರ್ಬೇಕು ಅನ್ನುವಂಥ ಪೋರ್ಷನ್ ಒಳಗೆ ಏನು ಕೇಳ್ರ ಆದ್ರೆ ಏನು ಮಾಡೋದು?
ಹಾಂ
ಸ್ಪೀಡ್ ಹೊಡಿಲೇಬೇಕು ಎನಿ ಕಂಡೀಷನ್ ಅದು, ಯಾಕಂದ್ರೆ ಬಾಡಿಗೆನೂ ಇರ್ತದೆ, ಎಲ್ಲ ಇರ್ತದೆ.
ಹಾಂ. ಎಲ್ಲಾದರೆ ಬಾಡಿಗೆ ಕಟ್ಟಾಗತ್ತೆ.
ಹಾಂ, ಮತ್ತಣ್ಣ ಎದಕ್ಕೆ ಬೇಕು ಅದೆಲ್ಲ?
ಹಾಂ ಹಾಂ.
ಸುಮ್ಮನೆ ಸುಕ್ಕ ಮಾಲ್ ಹೊಡ್ಕೊತ ಹೋದ್ರೆ ಇವತ್ತಿಲ್ಲ ನಾ ಮಲ್ಕೊಂಡೇನಂತಂದ್ರೆ ಅವನು ಕೇಳೋದಿಲ್ಲ.
ಹಾಂ, ಇದಾದರೆ ಎಷ್ಟು ದಿನಕ್ಕೆ ಬೇಕಾದ್ರೆ ಮುಟ್ಸ್ಬೋದು ಇದು.
ಒಂದಿನ ಲೇಟ್ ಆಗೈತೆ ಮುಟ್ಟಿಸ್ಬೋದು, ಸೇಫ್ಟಿ ಇರ್ತದೆ.
ಹಾಂ ಹಾಂ, ಎಷ್ಟು?
ನಿದ್ದೆ ಬಂದಲ್ಲಿ ನಿದ್ದೆ ಮಾಡ್ಕೋಬೋದು, ಹೌದಿಲ್ಲ?
ಹಾಂ ಹಾಂ
₹1 ಎಕ್ಸ್ಟ್ರಾ ನೋಡಕ್ಕೆ ಹೋದ್ರೆ ಜೀವಕ್ಕೆ ಏನಕ್ಕೆ ಏನಾದ್ರೆ ಯಾರು ಕೊಡೋದಿಲ್ಲ.
ಹಾಂ
ನಮ್ಮನ್ನು ನಂಬಿ ಇನ್ನೊಬ್ರು ಇರ್ತಾರೆ, ಮತ್ತು ಅವ್ರಿಗೂ ನೋಡ್ಕೋಬೇಕು ಪ್ರತಿಯೊಬ್ಬರದ್ದು. ಬಟ್ ಇದ್ರೊಳಗೆ ಹೆಂಗೆ ಅನಿಸ್ತೈತಿ, ಎಲ್ಲರಿಗೂ ಸಾವು ದುಬ್ಬದ ಹಿಂದಿದ್ರೆ ಡ್ರೈವರ್ಗಳು ಸಾವು ಕಣ್ ಮುಂದೆ.
ಹಾಂ.
ಮುಂದಿನ ಪೊಸಿಷನ್ ಹೆಂಗಿರ್ತೈತೋ ನಮ್ಗೆ ಗೊತ್ತಿಲ್ಲ, ಹೋಗಿ ಹೊಡಿಬೋದು, ಆಗ್ಬೋದು, ಈ ಥರ
ಹ್ಞೂ, ನಾವು ಸರಿ ಇದ್ದರೆ ಮುಂದೆ ಬರೋರು ಸರಿ ಇರಂಗಿಲ್ಲ.
ಇರಬೇಕಲ್ಲ. ನಮ್ಮ ಮುಂದೆ ಹಿಂದೆ ಇಬ್ಬರೂ ಇರಬೇಕಲ್ಲ, ಹೇಳಕ್ಕೆ ಬರಲ್ಲ.
ಹಾಂ.
ಇದ್ರೊಳಗೆ ಮನ್ಯಾಗಿದ್ದವ್ರಿಗೇನೋ ಅವ್ರದ್ದು ಹಾರ್ಟ್ ಅಟ್ಯಾಕ್ ಆಗಿ ಸತ್ರ ಏನೋ ಆಗಿ ಸತ್ರ ಅಂತ ಅವ್ರದ್ದು ಅಂತಾರೆ.
ಹ್ಞೂ ಹ್ಞೂ.
ಇದ್ರೊಳಗೆ ಹಾಗಿಲ್ಲ, ಇದ್ರೊಳಗೆ ಎಲ್ಲ ಥರನೂ ಬಂದ್ಬಿಡುತ್ತೆ.
ಹಾಂ
ಬಟ್ ಕೇರ್ಫುಲ್ಲಾಗಿ ಇರ್ಬೇಕಷ್ಟೆ.
ಹಾಂ. ಮಂತಿಗೆ ಒಂದೇ ಟ್ರಿಪ್ ಮಾಡೋದಾ?
ಈಗ ಸದ್ಯಕ್ಕೆ ಒಂದೇ ಮಾಡತ್ತೀನಿ, ಟೈಮ್ ಸಿಕ್ಕರೆ ಆಗತ್ತಿಲ್ಲ.
ಹಾಂ, ಜಾಸ್ತಿ ಮಾಡ್ಲಿಕ್ಕಾಗಲ್ವಾ? ಹಾಂ ಹಾಂ.
ಎರಡು ಟ್ರಿಪ್ ಮಟ್ಟ ಮಾಡೀನಿ ಮೊದಲೆಲ್ಲ.
ಸಿಂಗಲ್ ಡ್ರೈವರಾ?
ಸಿಂಗಲ್ ಡ್ರೈವರ್ ಓಡ್ಸತ್ತೀನಿ ನಾನು.
ಕಂಡಕ್ಟ್ರ್ ಇಟ್ಟು ಓಡಿಸ್ತೀರಾ?
ಕಂಡಕ್ಟ್ರ್ ಈಗ ಬಂದಾನವ ನಮ್ಮ ಹುಡುಗ, 2 ತಿಂಗಳಾತು.
ಹಾಂ ಹಾಂ.
ಅದಕ್ಕಿಂತ ಮುಂಚೆಲ್ಲ ಸಿಂಗಲ್ ಡ್ರೈವರ್.
Single driver.
ಬೇಜಾನ್ ಅಡ್ಡಾಡ್ಬಿಟ್ಟಿದ್ವಿ ಸಿಂಗಲ್ ಡ್ರೈವರ್ ಒಳಗನ.
ಹಾಂ, ಅಂದರೆ ನಿಮ್ಗೇನು ಅನ್ಸಲ್ವಾ ಎಷ್ಟು ಲಾಂಗ್ ಒಬ್ಬೊಬ್ಬರೇ?
ಅನ್ನಿಸ್ಬೇಕಂತಂದ್ರೆ ಹೆಂಗೆ ಅಣ್ಣ, ಈಗ ಹೊಟ್ಟೆ ಹಸ್ದೈತಿ ಅಂತೇಳಿ ಉಪವಾಸ ಕೊಡೋಕ್ಕಾಗಲ್ಲ, ಕೊಡಕ್ಕೆ ಬರಲ್ಲ.
ಹಾಂ ಹಾಂ ಹಾಂ
ದುಡಿಲೇಬೇಕು, ತಿನ್ಲೇಬೇಕು. ಪ್ರೆಷರ್ ಇದ್ದೇ ಇರ್ತಾವೆ ಮನುಷ್ಯನ ಪ್ರೆಷರ್. ಇವಾಗ ನೋಡ್ರಿ, ನೀವು ಬಂದಿರಿ, ಏನೋ ಒಂದು ಉದ್ದೇಶ ಇಟ್ಕೊಂಡು ಬಂದಿರಲ್ಲ, ಹಂಗೆ ನಾವು ಏನೋ ಒಂದು ಉದ್ದೇಶ ಇಟ್ಕೊಂಡು ಹೋಗ್ಬೇಕಾಗ್ತದೆ.
ಹಾಂ ಹಾಂ
ನಮಗೆಲ್ಲ ಸಿಗ್ಬಿಟ್ಟಿತ್ತಂದ್ರೆ ನಾವು ಯಾಕೆ ಹೋಗೋಣ ಇನ್ನೊಬ್ರ ಕಡೆ ದುಡ್ಯಾಕ, ಕುಂತಲ್ಲೇ ತಿನ್ಬೋದೈತಲ್ಲ.
ಹಾಂ ಹಾಂ ಹಾಂ.
ಇಷ್ಟ ನಾವು ವ್ಯತ್ಯಾಸ ಅಂತಂದ್ರೆ.
ನೀವು ಒಬ್ಬೊಬ್ಬರೇ ಮಲ್ಕೊಳ್ತೀರಾ ಇಷ್ಟು ಸಣ್ಣ ಸ್ಪೇಸಲ್ಲಿ?
ಇಬ್ಬರಾಗುತ್ತೆ, ಇಬ್ಬರಾಗುತ್ತೆ.
ಇಬ್ಬರಾಗತ್ತೆ. ನೀವು ಇಷ್ಟು ಲಾಂಗ್ ಓಡಿಸಿದ್ರೆ ಸ್ಲೀಪರ್ ಕ್ಯಾಬಿನ್ ತೊಗೊಳ್ಬೋದಿತ್ತಲ್ಲ, ಸ್ವಲ್ಪ ದೊಡ್ಡದಾಗಿರ್ತಿತ್ತು.
ನಾನು ನಿಮಗೆ ಆವಾಗಲೇ ಹೇಳಿದೆ ಏನಂತ, ನಾವೇನು ಇನ್ನೊಬ್ರ ಕಡೆ ದುಡ್ದಿಲ್ಲ, ಗಾಡಿ ಬಗ್ಗೆ ಗೊತ್ತಿಲ್ಲ.
ಹಾಂ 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 ಹಾಂ.
ಸೊ ಅವಾಗ ಒಂದು ಹುಚ್ಚು ಮನುಷ್ಯ ಗಾಡಿ ತೊಗೋಬೇಕು ಅಷ್ಟೆ.
ಸ್ವಂತ ಮಾಲಕ ಆಗ್ಬೇಕು.
ಹಾಂ, ಅದು ಒಂದು ತಲೆಯಾಗಿರೋದು, ಆ ಉದ್ದೇಶ ಇಟ್ಕೊಂಡು ಗಾಡಿ ಮಾಡಿರೋದು, ಮತ್ತೇನಿಲ್ಲ.
ಹ್ಞೂ. ಹಾಂ
ಇವಾಗೆಲ್ಲ ಅನಿಸ್ತದೆ, ಇವಾಗ ಇನ್ನೂ ಒಂದು ಗಾಡಿ ಮಾಡ್ಬೇಕನ್ನೋದು ಐತಿ, ಬಟ್ ಮಾಡ್ಬೇಕಂತ ಐತಿ.
ಹಾಂ. ಇವಾಗ ಮಾಡ್ತೀರಾ?
ಇದು 12, ಹಾಂ, ಅದು ಟಾಟಾನ 12.5 ಟನ್ ಪಾಸಿಂಗ್ ಗಾಡಿ.
ಹ್ಞೂ, ಅದು ಟಾಟಾನೇ. ಅದು ಸ್ವಲ್ಪ ದೊಡ್ಡದು, 1512.
ಇಲ್ಲ, 18 19.
ಹಾಂ, 18 19 ಇವಾಗ ಬರ್ತಿರೋದು.
ಹಾಂ ಅಣ್ಣ, ಅದನ್ನು ಮಾಡ್ಬೇಕಂತ ಐತಿ.
ಹಾಂ, ಇದೇ ಸೇಮ್.
ಈ ಥರ ಅಲ್ಲ, ಬೇರೆ ಕ್ಯಾಬಿನ್ ನೋಡ್ಬೇಕಂತ.
ಹಾಂ, ಅಲ್ಟ್ರಾ.
ಹಾಂ, ಅಲ್ಟ್ರಾ ಕ್ಯಾಬಿನ್. ಹಾಂ ಅಣ್ಣ, ಅಂದ್ರೆ ಅದು ಸ್ಪೇಸ್ ಭಾಳ ಐತಲ್ಲ, ಸ್ಲೀಪರ್ ಕ್ಯಾಬಿನ ತೊಗೋಬೇಕು.
ಹಾಂ, ಪ್ರೀಮಿಯಮ್ ಆಗಿದೆ. ಹಾಂ ಹಾಂ.
ಇದು ಲೆಂತ್ 24 ಫೀಟಿಂದ, ಈ 20 ಐತಣ್ಣ, ಅದು 18 19 24 ಫೀಟ್ ಮಾಡ್ಬೇಕಂತ ವಿಚಾರ.
ಯಾವುದಿದು? ಹಾಂ ಹಾಂ ಹಾಂ. ಇದಕ್ಕೆ ಖರ್ಚು ಅಂತ ಬಂದರೆ ಏನು ಬರುತ್ತೆ? ಟ್ಯಾಕ್ಸು ಮತ್ತು ಇನ್ಶೂರೆನ್ಸ್ ಎಲ್ಲ ಎಷ್ಟು ಬರುತ್ತೆ?
ಡಿಪೆಂಡ್ ಅಪಾನ್ ಇನ್ಶೂರೆನ್ಸ್ ವ್ಯಾಲ್ಯೂಯೇಷನ್ ಮೇಲೆ ಹೋಗ್ತದೆ.
ಹಾಂ.
ಸ್ಟಾರ್ಟಿಂಗ್ ಬೇಸ್ 45,000 ಇತ್ತು ಇದಕ್ಕಣ, ನಂತರ 41,000 ಬಂತು, ಅದರ ನಂತರ 38,000 ಬಂತು, ಅದ್ರ ನಂತರ 37,000 ಬಂದೈತಿ ಇನ್ಶೂರೆನ್ಸ್.
ಇದಕ್ಕೆ? ಹ್ಞೂ ಹ್ಞೂ. ಹಾಂ. ಹ್ಞೂ. ಇವಾಗ ಎಷ್ಟಾಗಿದೆ?
ಇವಾಗ ಬರೋ ಜುಲೈಗೆ ನೋಡ್ಬೇಕು, ಈಗ ನಮ್ದು ಜುಲೈಗೆ ಮುಗೀತದ, ಅವಾಗ ಚೆಕ್ ಮಾಡಿ ಎಷ್ಟಾಗುತ್ತೆ ನೋಡಬೇಕು.
ಹಾಂ. ಹ್ಞೂ.
ಟಯರ್ ಬಂದ್ಬಿಟ್ಟು ಇವಾಗೆಲ್ಲ 36,000 ರೂಪಾಯಿ ಜೋಡಿ ರಿಡಲ್ ಅದಾವ.
ಹಾಂ, ರೇಡಿಯಲ್ ನಾರ್ಮಲ್ ನಡೆಯಲ್ಲ, ಲಾಂಗಿಗೆ ಆಗಲ್ಲ.
ಟಯರ್ ಹಾಕೋದು ನಾರ್ಮಲ್ ನಡೀತದೆ, ಅದು ನಡೀತದೆ. ಹೊಡೆಯೋ ಓವರ್ಲೋಡ್ ಅಂತೂ ಹೊಡಿತಾರಲ್ಲ ಅವ್ರಿಗೆ ರಿಡಲ್ ಭಾಳ ಮಾಡ್ತಾರೆ.
ಹ್ಞೂ ಹಾಂ, ಸ್ವಲ್ಪ ಬಾಳಿಕೆ ಬರುತ್ತೆ.
ಹಾಂ, ಬಾಳಿಕೆ ಬರ್ತದೆ, ಅದು ಒಂದು ಚಲೋ. ಹಾಗಾಗಿ ಅದನ್ನು ಹಾಕಿಸ್ಕೋಬೇಕು.
ಹ್ಞೂ.
ತುಟ್ಟಿ ಅದಾವೆಲ್ಲ. ಆಮೇಲೆ ಗಾಡಿ ಸೆನ್ಸಾರ್ ಭಾಳ ಸೆನ್ಸರ್.
ಇದಕ್ಕೆ BS6ಗೆ
ಹ್ಞೂ ಅಣ್ಣ, ಸೆನ್ಸಾರ್ದು ಪ್ರಾಬ್ಲಮ್ ಆತಂದ್ರೆ ಸೆನ್ಸಾರ್ ಎಲ್ಲ ಭಯಂಕರ ಅದಾವೆ. ಇದ್ರದ್ದು LCVದ 8,000 ರೂಪಾಯಿ ಐತಿ ಸೆನ್ಸಾರ್. ಇದು AdBlue sensor. ಒಂದು ಸ್ವಲ್ಪ ಹೋದ್ರೆ ಗಾಡಿ ಮೂವ್ ಆಗಲ್ಲ.
ಇದಕ್ಕೆ ಆ್ಯಡ್ಬ್ಲೂನು ಇದೆಯಾ?
ಹಾಂ, 20 ಲೀಟ್ರ್.
ಎಷ್ಟು ಲೀಟ್ರ್ ಇದೆ? ಹಾಂ, ಮೈಲೇಜ್ ಎಷ್ಟು ಬರುತ್ತೆ ಅದರಿಂದ?
ಸದ್ಯಕ್ಕೆ ನನ್ನ ಗಾಡಿ 7, 7.5 ಫಿಕ್ಸ್.
7. ಅಂದರೆ MT ಬಂದರೂ ಅಷ್ಟೇ ಬರುತ್ತಾ?
MT ಬರಲಿ, 7 ಟನ್ ಲೋಡ್ ಆಗಲಿ, 7.5 ಮಟ, 7 ಹಿಂಗೆ ಸಮಥಿಂಗ್ ಬರುತ್ತೆ.
ಹಾಂ. ಇವಾಗ ಲೋಡಿಂಗ್ ಮಾಡಿ ಎಷ್ಟು ದಿನ ಆಯ್ತು ನೀವು
ನಾನಣ್ಣ ಎಷ್ಟಂದ್ರೆ ಗುಜರಾತಿಂದ ಬಿಟ್ಟಿದ್ದೆ 18ನೇ ತಾರೀಕಿಗೇನೋ ಬಿಟ್ಟಿದ್ದೆ. ನಾನು ಚೆನ್ನೈಗೆ ಹೋಗಿದ್ದೆ.
ಇಲ್ಲಿಂದ?
ಇಲ್ಲ, ಇಲ್ಲಿಂದಲ್ಲ, ಅಹಮದಾಬಾದಿಂದ ಚೆನ್ನೈ ಬಂದಿದ್ದೆ.
ಹಾಂ.
ಚೆನ್ನೈದಿಂದ ವಾಪಸ್ ಮಂಗ್ಳೂರು ಬಂದೆ.
ಹ್ಞೂ.
ಮಂಗ್ಳೂರಿಗೆ 25,000 ಬಾಡಿಗೆ, 1 ಟನ್ ಮಾಲ್.
ಅಹಮದಾಬಾದಿಂದ, ಚೆನ್ನೈಯಿಂದ.
ಹಾಂ, ಚೆನ್ನೈಯಿಂದ ಖಾಲಿ ಮಾಡಿ, ಇದು ಮಂಗ್ಳೂರು ಖಾಲಿ ಮಾಡಿ, ಮಂಗಳೂರಿಂದ ಇದು ಕಾರವಾರ ಬಂದೆ.
ಹಾಂ ಹಾಂ
ಕಾರವಾರ ಖಾಲಿ ಮಾಡಿ ತಿರ್ಗಾ MT Hubli ಹೊರ್ಡ್ತಾ ಇದ್ದೀನಿ.
ಹಾಂ. ಅಲ್ಲಿಂದ?
ಇತ್ತು ಇಲ್ಲಿಂದ ಲೋಡ್, ಸುಮ್ಮನೆ ಸ್ವಲ್ಪ ಗಾಡಿ ಇದು ಐತಲ್ಲ, ಕೆಲಸ ಮಾಡಿಸ್ಬೇಕು, ಅದ್ರ ಸಂಬಂಧ MT ಹೋಗಿ ಲೋಡ್ ಮಾಡಿಕೊಂಡು ಅಹಮದಾಬಾದ್ ಹೋಗೋದು ತಿರ್ಗಾ.
ಹಾಂ ಹಾಂ. ಮತ್ತು ಅಲ್ಲಿಂದ ಹಾಂ, ಒಂದು ಮಂತಿಗೆ ಒಂದು ಸರೌಂಡ್ ರೌಂಡ್ ಟ್ರಿಪ್ ಆಗುತ್ತೆ.
ಹಾಂ, ಒಂದು ಸರೌಂಡ್ ಆಗ್ಬಿಡುತ್ತೆ.
ಹಾಂ, ಅಂದರೆ ಒಂದು ಮಂತಿಗೆ ಒಂದೇ ಟ್ರಿಪ್ಪು ಕರೆಕ್ಟಾಗಿ.
ಹಾಂ, ಒಂದು ಟ್ರಿಪ್ ಆಗುತ್ತಣ್ಣ.
ಹಾಂ
ಜಾಸ್ತಿ ರಿಸ್ಕ್ ತೊಗೊಂಡು ಬದುಕುವಷ್ಟು ನಂಗೆ ಪೇಷನ್ಸ್ ಇಲ್ಲ.
ಹಾಂ. ಎಷ್ಟು ಸಿಗತ್ತೆ ಅಷ್ಟರಲ್ಲೇ, ಎಷ್ಟು ಸಿಗತ್ತೆ ಅಷ್ಟರಲ್ಲೇ.
ಆರಾಮ್ ಬದುಕಬೇಕಷ್ಟೆ. ಯಾಕಂದ್ರೆ ಅತಿ ಆಸೆ ಮಾಡಿದ್ರೆ ಮನ್ಷ್ಯಾಗ ಭಾಳ ಮೂಲ.
ಹಾಂ.
ಅತಿ ಆಸೆ ಮಾಡಕ್ಕೆ ನಂಗೆ ಆಗಲ್ಲ. ಓ, ನಾನೇ ಮಾಲಕದೇನಿ, ನಂಗೇನಪ್ಪ ಗಾಡಿ ಇದು ಆಗ್ಬೇಕು, ಏನೇ EMI ತೀರ್ಬೇಕು ಸ್ವಲ್ಪ.
ಎರಡನೇ ಗಾಡಿ ಯಾಕೆ ಹಾಕ್ಬೇಕನ್ನೋದು ಅಟ್ಟೆ ಇಂಟೆನ್ಷನ್ ಇರೋದು. ಹಾಂ ಹಾಂ
ಐತಣ್ಣ, ಮಾಡಬೇಕು. ತಿರ್ಗಾ ನಮ್ದು ಆಫೀಸ್ ಬಂದಾಗಿತ್ತಲ್ಲ, ಅದನ್ನು ಆಫೀಸ್ ನಡ್ಸ್ಕೋಬೇಕು.
ಹಾಂ ಹಾಂ.
ಅದ್ರ ಸಂಬಂಧ ವೇಟ್ ಮಾಡತ್ತೀವಿ. ಯಾರ ಇದಕ್ಕೆ ಅದು ಇನ್ನೊಂದು ಗಾಡಿಗೆ ತೊಗೊಂಡೋದು ಏನು ದೊಡ್ಡದಲ್ಲ, ಡ್ರೈವರ್ ಇದ್ರೆ ಚಂದ, ಡ್ರೈವರ್ ಇಲ್ಲಲ್ಲ.
ಹ್ಞೂ. ಮತ್ತು ವಾಪಸ್ ನಡೆಸ್ಬೇಕು.
ಮತ್ತು ಹಂಗಾಗಿ ಇದ್ರದ್ದು ಲೋನ ಅದ್ರದ್ದು ಲೋನ್ ಅಂತಂದ್ರೆ ಮೈಮೇಲೆ ಆಗ್ಬಿಡುತ್ತೆ, ಹೆವಿ ಆಗ್ಬಿಡುತ್ತೆ.
ಹಾಂ, ಹೆವಿ ಆಗಿಬಿಡತ್ತೆ.
ಬೇಡ ಅಂಥೇಳಿ ಸದ್ಯಕ್ಕೆ ಇದೊಂದು ಕ್ಲಿಯರ್ ಮಾಡ್ಕೋಬೇಕು.
ಹ್ಞೂ
ಇನ್ನು ಒಂದು ವರ್ಷ, ದೀಡ್ ವರ್ಷ, ದೀಡ್ ವರ್ಷವೂ ಇಲ್ಲ, 15 ತಿಂಗಳಿದೆ ಲೋನ್.
ಹ್ಞೂ.
ತೀರ್ತಂದ್ರೆ ಗಾಡಿ ಇವಾಗ ಟಾಟಾ ಮೋಟರ್ಸ್ ಫೈನಾನ್ಸ್.
ಯಾವ ಬ್ಯಾಂಕಲ್ಲಿ ಫೈನಾನ್ಸ್ ಮಾಡಿದ್ದೀರಾ? ಫೈನಾನ್ಸ್ ಎಷ್ಟು ಪರ್ಸೆಂಟ್ ಬಡ್ಡಿ ಇದೆ ಅದಕ್ಕೆ?
14% ಅಂತ ಹೇಳ್ತಾರಪ್ಪ ಅಣ್ಣ, 16-18% ಬೀಳ್ಬೋದು ಬಹುಶಃ ಅದು.
ಅದಕ್ಕೆ ಎಲ್ಲ ಟ್ಯಾಕ್ಸೆಲ್ಲ ಹಾಕಿ. ಹ್ಞೂ ಹ್ಞೂ
ಬೀಳ್ತೈತೆ ಜಾಸ್ತಿ. ಇವಾಗಿನೂ ಎಲ್ಲ 42,000 ಕಂತು.
ಹ್ಞೂ. ಬ್ಯಾಂಕಿಗೆ ಅಂದರೆ ಗೌರ್ಮೆಂಟ್ ಬ್ಯಾಂಕಿಗೆ ಪ್ರೈವೇಟ್ ಬ್ಯಾಂಕಿಗೆ ಹೋಲಿಸಿದ್ರೆ ಗೌರ್ಮೆಂಟೇ ಬೆಸ್ಟ್ ಅಲ್ಲ?
ಬೆಸ್ಟ್ ಅಣ್ಣ.
ಹಾಂ.
10.5 ಅಬೋವ್ 11% ಅಂಡ್ರೆ ಬೀಳ್ತೈತೆ ಅದು.
ಹ್ಞೂ, ಜಾಸ್ತಿ ಉಳಿಯುತ್ತೆ.
ಜಾಸ್ತಿ ಉಳೀತದೆ. ಆಮೇಲೆ ಸ್ವಲ್ಪ ಕಿರಿಕಿರಿ ಇರಲ್ಲ, ರಿಸ್ಕ್ ಇರಲ್ಲ.
ಹಾಂ, ರಿಸ್ಕ್ ಇರಲ್ಲ.
ಇವ್ರದಕ್ಕೆ ಒಂದು ಕಂಡು ಆದ್ರೆ ಸಡನ್ ಫೋನ್ ಸ್ಟಾರ್ಟ್ ಆಗ್ಬಿಡ್ತಾವೆ ಹಂಗೆ, ಹಾಕ್ರಿ ಹಾಕ್ರಿ ಅಂತೇಳಿ.
ಹಾಂ. ಹ್ಞೂ.
ಬ್ಯಾಂಕ್ ಒಳಗೆ ಮಾಡ್ಕೊಳ್ಳೋದು ಬೆಸ್ಟ್ ಅಣ್ಣ. ಬಟ್ ಅವ್ರದ್ದು ಭಾಳ ಇವು ಪ್ರೊಸೀಜರ್ಗಳು ಭಾಳ ಆಗ್ತಾವೆ.
ಹಾಂ, ಕೊಡಬೇಕಾದ್ರೆ ಚೆನ್ನಾಗಿ ಕೊಟ್ಬಿಡ್ತಾರೆ.
ಆಮೇಲೆ ರಿಕವರ್ ಮಾಡ್ಕೋಬೇಕಲ್ಲ ಡ್ರೈವರ್ಗಳಿಗೆ ಆಗಲ್ಲ.
ಹಾಂ.
ಒಂದು ಕಡೆ ಈ ಕಡೆ ನೋಡಬೇಕು ಏನು ಆ ಕಡೆ ನೋಡಬೇಕು ಅಂಥೇಳಿ ದುಡಿಯೋದೇ 1 ರೂಪಾಯಿ ದುಡಿತಿರ್ತಾರೆ.
ಹ್ಞೂ
ಅದ್ರೊಳಗೆ ಪಾಪ ಎಲ್ಲ ಮನ್ತನ ನೋಡ್ಕೊಂಡು ಹೋಗ್ತಿರ್ಬೇಕಾಗ್ತದೆ.
ಹಾಂ.
ಆಗಲ್ಲ ಅಣ್ಣ, ಕಷ್ಟ ಆಗ್ತದೆ.
ಹಾಂ, ಹುಬ್ಳಿಯಿಂದ ಎಷ್ಟು ಎಷ್ಟು 7 ಟನ್ ಒಳಗೆ ಬಾಡಿಗೆ ಎಷ್ಟಾಗುತ್ತೆ?
ಲೈಟ್ ಲೋಡ್ 7 ಟನ್ ಒಳಗೆ ಈ ಕಡಿಮೆ ಸರ್ ಬಿಡೋಣ ಈ ಕಡೆಯಿಂದೆಲ್ಲ 25,000, 26,000.
ಹ್ಞೂ. ಹಾಂ, ಯಾವ ಟ್ರಾನ್ಸ್ಪೋರ್ಟಿಂದ?
ಎಲ್ಲ ಯಾರು ಕೊಡ್ತಾರೋ ಅವ್ರ ಕಡೆ ಇದ್ದೆ ಅಂತೇನಿಲ್ಲ, ನಾವು ದುಡಿಬೇಕಷ್ಟೆ.
ಯಾರು ಕೊಡ್ತಾರೆ ಅದಾರ ಇದೇ ರೆಗ್ಯುಲರ್ ಅಂತಿಲ್ಲ. ಹಾಂ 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 ಹಾಂ, ಬಾಡಿಗೆ ಆದರೆ ಆಯ್ತು.
ನೀವು ಕೊಟ್ರೇನೆ ಇನ್ನೊಬ್ರು ಕೊಟ್ರೇನೆ ಆಯ್ತು.
ಹಾಂ ಹಾಂ ಹಾಂ
ಯಾರು ಗಾಡಿ ಖರೀದಿ ತೊಗೊಂಡಿಲ್ಲ, ಬಾಡಿಗೆ ಕೊಡೋರು. ಹಾಂ, ನಮ್ಗೆ ಎಲ್ಲಿ ವರ್ಕೌಟ್ ಆಗ್ತದೆ. ಈಗ ನೀವು 26,000, ಇನ್ನೊಬ್ರು ಯಾರೋ ಇನ್ನೊಂದು ಸಾವಿರ ಜಾಸ್ತಿ ಕೊಡ್ತೇನೆ ಅಂದ್ರೆ ಅವ್ರ ಕಡೆ ತುಂಬೋದು.
ಹಾಂ ಹಾಂ, ಅಹಮದಾಬಾದಿಂದ.
ಈ ಥರ ಹೊಡ್ಕೊಂಡು ಹೋಗೋದು ಅಷ್ಟೇ. ಅಲ್ಲಿಂದ ರಿಟರ್ನ್ ರಿಪೋರ್ಟ್ ಮಾಡಿಕೊಂಡು ಈ ಕಡೆ ಬರೋದು.
ಹಾಂ, ಸೌತಿಗೆ.
ಹ್ಞೂ, ಸೌತ್ ಸೈಡ್ ಎಲ್ಲಿ ಸಿಗುತ್ತೆ ಆ ಕಡೆ.
ಹಾಂ, ಎಲ್ಲಿಗೆ ಸಿಗುತ್ತೆ ಅಲ್ಲಿಗೆ. ಹಾಂ,
ಲಾಸ್ಟ್ ಟೈಮ್ ತುಂಬ್ಕೊಂಬಂದಿದ್ದೆ 1,20,000 ಆಗಿತ್ತು ಬೆಂಗಳೂರಿಗೆ.
ಎಲ್ಲಿಗೆ? ಹ್ಞೂ
ಈ ಸಲ ಚೆನ್ನೈಗೆ ತುಂಬ್ಕೊಂಬಂದಿದ್ದೆ 1,10,000 ಆಗಿತ್ತು.
ಹ್ಞೂ, ಮತ್ತು ಜಾಸ್ತಿ ಆಗುತ್ತೆ.
ಹ್ಞೂ, ಕೆಳಗೆ ಬಂದ್ರೆ ಜಾಸ್ತಿ ಆಗ್ತದೆ.
ಅಂದರೆ ಈ ಗೋವಾ, ಕಾರವಾರ, ಮಂಗಳೂರು.
ಹ್ಞೂ, ಅದು ಡಿಪೆಂಡ್ ಅಪಾನ್ ಅವರು ನಾವು ಲೋಡ್ ಹಾಕೋದ್ರ ಮೇಲೆ. ನಾ 7 ಟನ್ ಒಳಗೆ ಎಷ್ಟು ಮಾಲ್ ಕುಂದಿರ್ತೈತಿ ಅದ್ರ ಮೇಲೆ ಹಚ್ತಾರೆ ಬಾಡಿಗೆ.
ಹಾಂ ಹಾಂ
ಪಾರ್ಸೆಲ್ ಮಷ್ನರಿ ಅವು ಇವು ಏನೇನು ಬರ್ತಾವೆ ಎಲ್ಲ ಥರ ಹಾಕೊಂಡು ಹೊಂಟು ಬಿಡೋದು ಅಷ್ಟೇ.
ಹಾಂ, ಒಂದು ನಾಲ್ಕೈದು ಪಾಯಿಂಟ್ ಅನ್ಲೋಡಿಂಗ್ ಪಾಯಿಂಟ್ ಮಾಡ್ಕೊ ಬಂದ್ಬಿಡೋದು.
ಹ್ಞೂ, ಮೊನ್ನೆ ತುಂಬ್ಕೊಂಬಂದಿದ್ದು 5 ಹಿಂದೂಪುರ.
ಹಾಂ, ಸಿಂಗಲ್ ಪಾಯಿಂಟ್ ಮಾಡಿದರೆ ಬಾಡಿಗೆ ಆಗಲ್ಲ.
ಬಾಡಿಗೆ ಸಿಂಗಲ್ ಕಡಿಮೆ ಆಗಿರುತ್ತೆ.
ಹಾಂ.
ಪಾರ್ಟ್ ಲೋಡ್ ಮಾಡೋದು ಭಾಳ ಬೆಸ್ಟ್.
ಹ್ಞೂ
ಸಿಂಗಲ್ ಆದ್ರೆ ಎಷ್ಟು ಕಡಿಮೆ ಆಗುತ್ತೆ ಬಾಡಿಗೆ, ಪಾರ್ಟ್ ಲೋಡ್ ಆದ್ರೆ ಜಾಸ್ತಿ ಆಗ್ತಾವೆ.
ಹ್ಞೂ.
ಪುನಃ ಹೋಗಿಲ್ಲ.
ಈ ಸೌತಿಂದ ಬಾಡಿಗೆ ಅಷ್ಟೇ ಇರಲ್ವಾ?
ಇಲ್ಲಿಂದ ಇರಲ್ಲ, ಅಲ್ಲಿಂದನೇ ಏನಿದ್ರು ಚೆನ್ನಾಗಿ ಹಚ್ತಾರೆ ಬಾಡಿಗೆ ಅಲ್ಲಿಂದ ಎಲ್ಲ.
ಹಾಂ ಹಾಂ ಹಾಂ.
ಹಾಗಾಗಿ ಆ ಕಡೆನೇ ಜಾಸ್ತಿ.
ಕಮಿಷನ್ ಎಷ್ಟು ಕೊಡ್ತೀರಾ
5% ಅಣ್ಣ.
ಟನ್ನಿಗೆ?
ಅಲ್ಲ ಅಲ್ಲ, 100ಕ್ಕೆ 5%.
ಹಾಂ ಹಾಂ
ಅವ್ರು ಎಷ್ಟು ಬಾಡಿಗೆ ಮಾಡ್ತಾರೆ ಅದ್ರ ಮೇಲೆ ರೊಕ್ಕ.
ಹಾಂ.
1 ಲಕ್ಷ ಮಾಡಿದ್ರೆ 5,000.
ಹ್ಞೂ ಹ್ಞೂ, ಅಷ್ಟೇ.
ಹಾಂ,
ಅದಕ್ಕಿನ್ನ ಮತ್ತೆ ಬೇರೆ ಏನು ಕೊಡಲಿಕ್ಕಿಲ್ಲ.
ಅದು ಬಿಲ್ಟಿ ಚಾರ್ಜ್ ಅಂತ ಮುರಿತಾರೆ, ರಿಸೀವ್ಡ್ ಬ್ಯಾಲೆನ್ಸ್ ಅಂತ ಇಡ್ತಾರೆ.
ಹ್ಞೂ ಹಾಂ
ಅವೆಲ್ಲ ಕಟ್ಟಾಗಿ ಬರಬೇಕಲ್ಲ ಪಾರ್ಕಿಂಗ್ ಅದ
ಹಾಂ, ಎಷ್ಟು ಉಳಿಯುತ್ತೆ ಎಲ್ಲ ಖರ್ಚು ತೆಗೆದು?
ಎಲ್ಲ ತೆಗೆದು ಉಳಿಬೋದು ಒಂದು 50,000. 1 ಲಕ್ಷ ಮಾಡಿದ್ರೆ ಒಂದು 50,000 ಉಳಿತೈತಿ.
ಟ್ರಿಪ್ಪಿಗೆ ಹೋಗಿ ಬಂದರೆ
ಹ್ಞೂ, ಹೋದ್ರೆ ಅಷ್ಟೆ, ಬಂದ್ರೆ ಅಷ್ಟೇ.
50,000 ರೂಪಾಯಿ ಉಳಿಯುತ್ತೆ. ಮತ್ತು ಹೋಗಬೇಕಾದ್ರೆ?
ಹ್ಞೂ, ಉಳಿತೈತಿ. ಹೋಗ್ಬೇಕಾದ್ರೆ ಏನು ಉಳಿಯಲ್ಲ. ಡೀಸೆಲ್ದು, ನಮ್ದು ಊಟದ್ದು, ಟೋಲಿಂದ ಇಷ್ಟ ದಾಟ್ತದೆ.
ಹಾಂ ಹಾಂ, ಒಂದು ಸೈಡ್ ಪೂರ್ತಿ ಖರ್ಚು, ಒಂದು ಸೈಡ್ ಫುಲ್ ಇನ್ಕಮ್ಮು. ಹಾಂ
ಹಾಂ, ಇನ್ಕಮ್ ಆ ಥರ ಸೇವಿಂಗ್ಸ್ ಆಗ್ತದೆ.
ಹಾಂ.